ಯಾರನ್ನೆಲ್ಲಿ ಮುಳಿಸ್ಬೇಕಂತ ಗೊತ್ತು, ಹೇಳ್ಸೋರು ಗೊತ್ತು. ಶಿಕ್ಷಾ ಸಿದ್ದು ಇದ್ದಂಗೆ ನೀನು. ಏಳು ಗಂಟೆ ಆದ್ಮೇಲೆ ವಿಧಾನಸೌಧ ನುಗ್ತೀವಿ. ಒಳ್ಳೆ ಬ್ರಿಲಿಯಂಟ್ ಸಿ ಎಂ ಇದ್ದೀರಾ, ಮೂವತ್ತು ವರ್ಷ ಕಾತಿದೀವಿ, ಇನ್ನೆರಡು ಗಂಟೆಗಳು ಕಾಯಕ್ಕೆ ನಮ್ಗಿದಿಲ್ಲ. ಊಟಕ್ಕೆ ಮೊದಲು ಹುಟ್ರಂತ ಮಕ್ಕಳು ನಾವು, ಯಾವ್ದಕ್ಕೆ ಎದುರಲ್ಲ.
ಹಿಂದೆ ನಿರ್ಧಾರ ಆಗುತ್ತಾ ಒಳ ಮೀಸಲಾತಿ ಭವಿಷ್ಯ ಅನ್ನುವಂಥದ್ದು ಕ್ಯಾಬಿನೆಟ್ ನಲ್ಲಿ ಬಹಳ ಚರ್ಚೆಯನ್ನ ಮೂಡಿಸಿರುವಂತದ್ದು. ಅಂದ್ರೆ ಒಳ ಮೀಸಲಾತಿಗೆ ಇವತ್ತು ಅಂದ್ರೆ ಭವಿಷ್ಯ ನಿರ್ಧಾರ ಆಗುತ್ತೆ ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಸಾವಿರಾರು ಮಂದಿ ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಪ್ರತಿಭಟನೆ ಅಥವಾ ಏನೋ ಸರ್ಕಾರದ ವಿರುದ್ಧ ಒಳ ಮೀಸಲಾತಿನ ಜಾರಿ ಮಾಡಿ ಅನ್ನುವಂತಹ ಒತ್ತಾಯನ ಮಾಡ್ತಿರುವಂತದ್ದು. ಬಹಳ ಮುಖ್ಯವಾಗಿ ಮಾದಿಗ ಪಂಗಡದವರು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಮುನಿರಾಜ್ ಅವರಿದ್ದಾರೆ, ಅವ್ರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಇವತ್ತು ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತೇಳಿ ಪ್ರತಿಭಟನೆ ಮಾಡ್ತಿರುವಂತದ್ದು, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ? ಇವತ್ತು ಕ್ಯಾಬಿನೆಟ್ ನಲ್ಲಿ ಒಳ ಮೀಸಲಾತಿ ಜಾರಿ ಆಗುತ್ತೆ ಅನ್ನುವಂತಹ ನಿರೀಕ್ಷೆ ಇದೆಯಾ ನಿಮಗೆ ಅಂತ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಇವತ್ತು ಮೂವತ್ತು ವರ್ಷ ಕಾತಿದ್ದೀವಿ, ಇನ್ನೆರಡು ಗಂಟೆಗಳು ಕಾಯೋಕ್ಕೆ ನಮ್ಗಿದಿಲ್ಲ. ಇವತ್ತು ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟವ್ರೆ, ಮಾಡ್ತಾರೆ ಅಂತ ಆಶ್ವಾಸನೆ ನಮಗೂ ಇದೆ, ಆಗ್ಲೂ ಅನ್ನೋದೇ ನಮ್ಮ ಅಭಿಪ್ರಾಯ.
ಏನ್ ಹೇಳ್ತೀರಿ siddaramaiah ಅವರ ಬಗ್ಗೆ? ಈಗಾಗಲೇ ಏನೋ ಕಳೆದ ಎರಡು ವಾರದಿಂದ ಕೂಡ ಚರ್ಚೆ ಆಗ್ತಿತ್ತು, ಕ್ಯಾಬಿನೆಟ್ ನಲ್ಲಿ ನಾವು ಅದನ್ನ ಚರ್ಚೆ ಮಾಡ್ತೀವಿ, ವರದಿ ಬಂದ ನಂತರದಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು. ಈಗಾಗಲೇ ನಾಗಮೋಹನ್ ದಾಸ್ ಅವರು ವರದಿನೂ ಕೂಡ ಕೊಟ್ಟಿರುವಂತ ಸಲ್ಲಿಸಿ ಸಲ್ಲಿಸಿದ್ದಾರೆ. ಏನ್ ಅನ್ಸುತ್ತೆ ನಿಮಗೆ ಇದು?
ನೋಡಿ, ಸರ್ಕಾರ ಅಂದರೆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಯಾವ್ದು ಹೈಯೆಸ್ಟ್ ಇರ್ತದೆ ಅದೊಂದು ಸರ್ಕಾರ ನಡೆಯೋಕ್ಕೆ ಅವಕಾಶ ಇರ್ತದೆ. ಅವಕಾಶ ನಡಿಬೇಕಂದ್ರೆ siddaramaiah ಒಬ್ಬನ ಎಮ್ ಎಲ್ ಎ ಆಗಿ ನಿಂತ್ಕೊಂಡು ಒಬ್ಬ ಸಿ ಎಮ್ ಆಗಿ ನಿಂತ್ಕೊಂಡ್ಬಿಟ್ರೆ ನಿರ್ಧಾರ ತೊಗೊಂಡಕ್ಕೆ ಒಬ್ಬರ ಕೈಯಲ್ಲಿ ಆಗಲ್ಲ. ಅದಕ್ಕೆ ಹೇಳೋದು ಸಚಿವ ಸಂಪುಟ ಅಂತಂತೇಳಿ. ಸಚಿವ ಸಂಪುಟದಲ್ಲಿ ಪ್ರತಿಯೊಬ್ಬರು ಒಪ್ಪಿಗೆ ತೊಗೊಬೇಕು. ಆಮೇಲೆ ಇಲ್ಲಿ ನಮ್ಮ ಎಸ್ ಸಿಗಳನ್ನ ಏನು ಇಪ್ಪ ಹದಿನೇಳು ಪರ್ಸೆಂಟಲ್ಲಿ ಗೆದ್ದಂಥ ಎಮ್ ಎಲ್ ಎ ಇರ್ತಾರ ಮೂವತ್ತಾರು ಜನ, ಮೂವತ್ತಾರು ಜನದಲ್ಲಿನೂ ವ್ಯವಸ್ಥಿತವಾಗಿ ಅವರು ಒಪ್ಪಿಗೆ ಕೊಡ್ಬೇಕು ಅವ್ರಿಗೆ ಮಾಡಿ ಅಂತೇಳಿ. ಅದಕ್ಕೆ siddaramaiah ನನ್ನ ಸರ್ಕಾರಪ್ಪ ನಾನು ಇದ್ದೀನಿ ಅಂತೇಳಿ siddaramaiah ಅವ್ರಿಗೆ ಹೇಳಬೇಕು, ಮನವೊಲಿಕೆ ಮಾಡಬೇಕು. ನಮ್ಮ ಕೊಡ್ತಾ ಇದ್ದಾರೆ, ಆದರೆ ಈಗ ಸಮಸಮನ ಬರಲಿ ಅಂತೇಳಿ ಇದು ಮಾ ಇಡೀ ನಿಮ್ಮ ಡಾಟಾ ಪ್ರಕಾರ ಬಂದ್ಬಿಟ್ಟು ಮಾದಿಗರು ಹೈಯೆಸ್ಟ್ ಇರೋದು.
ಒಪ್ಪಿಗೆ ಕೊಡ್ತಿಲ್ವಾ ಹೇಗೆ? ಒಪ್ಪಿಗೆ ಕೊಡ್ತಾ ಇಲ್ಲ ಅಂತ
ಮಾದಿರಿಗೆ ಎಂಟು ಪರ್ಸೆಂಟ್ ಎಕ್ಸ್ಟ್ರಾ ಕೊಡಬೇಕು ನಮಗೆ, ಎಂಟು ಪರ್ಸೆಂಟ್ ನಮ್ಗೆ ಬರಬೇಕು, ಇನ್ನೊಬ್ರಿಗೊಂದು ಐದು ಪರ್ಸೆಂಟ್ ಹೋಗ್ಬೇಕು, ಇನ್ನೊಬ್ರಿಗೆ ಒಂದು ನಾಲ್ಕು ಪರ್ಸೆಂಟ್ ಎಲ್ಲ ನೀವೇ ಮಾಡಿ, ನಾವೇನು ಕೇಳ್ತಾ ಇಲ್ಲ. ಈಗ ಆರು ಪರ್ಸೆಂಟ್ ನಾನು ಕೊಡ್ತಾ ಇದ್ದೆ, ಆರು ಪರ್ಸೆಂಟ್ ನಮ್ಗೆ ಕೊಟ್ಟರೆ ಬೇರೆಯವರಿಗೆಲ್ಲ ಐದು ನಾಲ್ಕು ಈ ಥರ ಕೊಟ್ಕೊಂಡೋಗಿ ನಾವು ಬೇಡನ್ನಲ್ಲ. ಇನ್ನೂ ಒಂದು ವೇಳೆ ನಮ್ಗೆ ಏನೋ ಬರಬೇಕಾಗಿದ್ರೆ ವ್ಯವಸ್ಥಿತ ನಾವು ಕೊಡ್ತೀವಿ. ಈ ನಮ್ಮ ಮೀಸಲಾತಿನ ತಿಂತಾ ಇರೋದ್ಯಾರು? ಕೊರ್ಮ, ಕೊರ್ಚ, ಬೋವಿ, ಲಂಬಾಣಿ, ಇವು ನಾಲ್ಕು ಜನ. ಈ ಒಲೆಯರ ಮಾದಿಗರ ರಿಸರ್ವೇಷನ್ ತಿಂತಾ ಇರೋದು ಅವರು. ಅವ್ರಿಗೆ ಎಲ್ಲಿ ಅಬೇಟ್ ಆಗುತ್ತೆ ಅಂತೇಳಿ ಗೊಂದಲ ಮಾಡ್ತಾ ಇರೋದು ಅವರು. ಅದಕ್ಕೆ siddaramaiah ನವ್ರು ನಾವು ಹೇಳ್ತೇವೆ, siddaramaiah ನವರೇ ನೀವು ಒಳ್ಳೆ ಬ್ರಿಲಿಯಂಟ್ ಸಿ ಎಮ್ ಇದ್ದೀರಾ, ಯಾರನ್ನ ಎಲ್ಲಿ ಮುಳಿಸ್ಬೇಕಂತ ಗೊತ್ತು, ಹೇಳ್ಸೋರು ಗೊತ್ತು, ನೀನೊಂಥರ ಶಿಕ್ಷಾ ಸಿದ್ದು ಇದ್ದಂಗೆ ನೀನು ಎಲ್ಲಿ ಹೊಡೆದ್ರು ಎಲ್ಲಿ ಹೊಡೆದ್ರು ಗೊತ್ತಿದೆ ನಿಮಗೆ, ಕ್ಲೀನಾಗಿ ಆಗಿದೆಲ್ಲ ಇದು ಮಾಡೋಕೆ ಹೋಗ್ರೆ ದಯವಿಟ್ಟು ನಮ್ಮ ಮೀಸಲಾತಿನ ನಮಗೆ ನಮ್ಮ ಹಕ್ಕು ನಮ್ಗೆ ಕೊಡಿ. ನಾವು ಅಷ್ಟೇ ಕೇಳ್ತಾ ಇದ್ದೀವಿ. ನಮಗೆ ಒಂದು ವೇಳೆ ನೀವು ಮಾಡಿದ್ದಲ್ಲಿ ನಾವು ಜೈಕಾರ ಹಾಕಿ ಹಾಕಿ
ಈಗ ಒಂದ್ ವೇಳೆ ಏನಾದ್ರೂ ಇವತ್ತು ಕ್ಯಾಬಿನೆಟ್ ನಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಲಿಲ್ಲ ಅಂತಂದ್ರೆ ಒಂದು ಪಕ್ಷ ನಿಮ್ಮ ನಿರ್ಧಾರ ಏನು, ಮುಂದಿನ ನಡೆ ಏನು?
ಏಳು ಗಂಟೆ ಆದಮೇಲೆ ವಿಧಾನಸೌಧ ನುಗ್ತೀವಿ, ಸುಮ್ಮನೆ ಬಿಡಲ್ಲ. ಇವತ್ತು ನಾವು ಮಾದಿಗ ಮಕ್ಕಳು ಭೂಮಿ ಹುಟ್ಟಾಕ ಮೊದಲು ಹುಟ್ಟಿರೋಂಥ ಮಕ್ಕಳು ನಾವು ಯಾವುದಕ್ಕೆ ಎದುರಲ್ಲ, ಸಾಯೋದಕ್ಕೂ ಸರಿ, ಏನು ಹೊತ್ಕೊಂಡು ಹೋಗೋದೇನಿಲ್ಲ. ಇರೋದ್ರೊಳಗಡೆ ನಮಗಾಗಲಿ, ನಮ್ಮ ಮಕ್ಳಿಗಾಗಲಿ, ನಮ್ಮ ಭವಿಷ್ಯಕ್ಕಾಗಲಿ ಅವರು ಆರ್ಥಿಕವಾಗಿ ಬೆಳಿಬೇಕು, ಎಕನಾಮಿಕಲ್ ಬೆಳೀಬೇಕು, ಮತ್ತು ವಿದ್ಯಾರ್ಥಿಗಳ ಬೆಳಿಬೇಕು. ನಮ್ಮ ಮಕ್ಕಳು ಕಳ್ಳರಾಗಿ ಅಲ್ಲಿ ಇಲ್ಲಿ ಕದ್ಕೊಂಡು ತಿನ್ನಕ್ಕೆ ಹೋಗ್ಬಾರ್ದು, ಕಷ್ಟಪಟ್ಟು ದುಡಿಬೇಕು, ದುಡಿದು ತಿನ್ನಬೇಕು, ಸಂವಿಧಾನದಡಿಯಲ್ಲಿ ನಡಿಬೇಕು. ಆ ಒಂದು ವಿಚಾರಕ್ಕೆ ನಾವು ಕೇಳ್ತಾ ಇದ್ದೀವಿ siddaramaiah ನವರೇ, ಬೇರೆ ಏನು ಮಾಡ್ತಾ ಇಲ್ಲ. ಇಲ್ಲ ಇವತ್ತೇನು ನಮ್ಮ ಮಕ್ಕಳು ಉದ್ಯೋಗ ಇಲ್ಲ ಅಂದ್ರೆ ಅವ್ರು ಕಳ್ಳರಾಗ್ತಾರೆ. ಆ ಕಳ್ತನಕ್ಕೆ ನಾವು ಬಿಡೋ ಮಕ್ಕಳೆಲ್ಲ ಮಾದಿಗರು, ಕಷ್ಟಪಟ್ಟು ದುಡಿಯೋಕೆ ನಾವು ಬಂದಿದ್ದೀವಿ, ಅವ್ರಿಗೆ ಅವಕಾಶ ಮಾಡಿಕೊಡಿ. ನಾವು ನಿಮಗೆ ಕೃತಜ್ಞತೆ ಸಲ್ಲಿಸ್ತೀವಿ. ನಾವು ಕಳ್ಳರನ್ನ ಯಾಕೆ ಮಾಡ್ತೀರಾ ಮಕ್ಕಳನ್ನ, ನಿಮ್ಮ ಮಕ್ಕಳು. ಆ ಒಂದು ವಿಚಾರದಲ್ಲಿ ಇವತ್ತು ನೀವು ಪ್ರತಿಯೊಂದು ನೋಡ್ತಾ ಇದ್ದೀರಾ, ಆ ವಿ ಪ್ರತಿಯೊಂದು ಗೊತ್ತಿದೆ ನಿಮಗೆ. ವ್ಯವಸ್ಥಿತ ಮಾಡಿ, ಅನುಕೂಲ ಮಾಡಿ. ಇವತ್ತು ಮಾದಿಗರ ಓಟ್ ಹಾಕಿದ್ದಕ್ಕೆಲ್ಲ ನೀವು ಸಿ ಎಂ ಆಗಿರೋದು. ಇವತ್ತು ಮಾದಿಗರನ್ನ ಓಟ್ ಹಾಕಿಲ್ಲ ಅಂತ ನೀವು ಇರ್ತಾ ಇದ್ರಾ? ಹಂಡ್ರೆಡ್ ಪರ್ಸೆಂಟ್ ಇದ್ದಿರಲ್ಲ. ಇವತ್ತು ಮಾದಿಗರ ಗುಂಬೆ ಬಂದು ನಿಮ್ಗೆ ಯಾರು ಓಟ್ ಹಾಕಿದ್ರು ಅವರೇ ಬಂದು ಇಲ್ಲಿ ಹೋರಾಟ ಮಾಡ್ದವ್ರು ಅಂದರೆ ಕಾಂಗ್ರೆಸ್ ಕಾರ್ಯಕರ್ತರು ಎಷ್ಟು ಬೇಜಾರಾಗಿರ್ಬೇಕು ಸ್ವಲ್ಪ ಯೋಚನೆ ಮಾಡಿ, ನೀವು ಎಷ್ಟು ನೊಂದಿರ್ಬೇಕು ಯೋಚನೆ ಮಾಡಿ. ಅದೆಲ್ಲ ಆಗಬಾರ್ದು. ದಯವಿಟ್ಟು ಎಲ್ಲ ನೋಡಿ, ಇವಾಗ ನಮ್ಮ ಜೊತೆಲೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಒಂದಲ್ಲ ಒಂದು ಪಾರ್ಟಿಯಲ್ಲಿ ಎದ್ದೇ ಇರ್ತಾರೆ, ಸಂಘಟನೆಕಾರರು ಇರ್ತಾರೆ. ಆಮೇಲೆ ಸಮುದಾಯ ಅನ್ನೋದಾಗ ಪ್ರತಿಯೊಂದು ಪಕ್ಷದವರು ಸೇರ್ಕೊಂಡು ಹೋರಾಟಕ್ಕೆ ನಾವು ಸಿದ್ಧವಾಗಿರ್ತೀವಿ. ನಮ್ಮ ಮಾದಿಗರಲ್ಲಿ ಯಾರು ಏನಾದರೂ ಒಬ್ಬೊಬ್ರು ಒಂದೊಂದು ವಿಭಾಗಗಳಲ್ಲಿ ಮಾಡ್ತಾವ್ರೆ, ನಾವೊಂದು ಕಡೆ ಮಾಡ್ತೇವೆ, ಇನ್ನೊಂದು ಅಣ್ಣ ತಮ್ಮಂದ್ರು ಒಂದು ಕಡೆ ಮಾಡ್ತಾ ಇದ್ದಾರೆ. ಎಲ್ಲದೂ ಮಾಡೋದೇನು ನ್ಯಾಯಕ್ಕಾಗಿ, ಈ ನಮ್ಮ ನ್ಯಾಯ ಸಿಗೋ ಅನ್ನೋದು ಹೇಳ್ತಾ ಇದ್ದೀವಿ. ಈ ಒಂದು ವಿಚಾರದಲ್ಲಿ ತಮ್ಮ ಮಾಧ್ಯಮದಿಂದ ವಿಚಾರನ ಪ್ರಚಾರ ಮಾಡಿ ನಮ್ಗೆ ಅನುಕೂಲ ಕಲ್ಸ್ಕೊಡ್ಬೇಕಂತೇಳಿ ವ್ಯವಸ್ಥಿತವಾಗಿ ಹೇಳ್ತೀವಿ. ನಿಮಗೆ ಶುಭಾಶಯಗಳು ಕೊಡ್ತಾ ಇದ್ದೀವಿ. ಇದ್ರ ಆಗುತ್ತದೆ.
ಇದಿಷ್ಟು ಮಾದಿಗ ಸಮುದಾಯದ ನಾಯಕ ಮುಖಂಡರಾಗಿರುವಂತಹ ಮುನಿರಾಜ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.